ಚಿಂತಾಮಣಿ ನಗರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಅತಿ ದೊಡ್ಡ ಫುಟ್ವೇರ್ ಶೋರೂಮ್ ಓಪನ್ ಆಗಿದೆ. ಸೂಕ್ತ ಬೆಲೆಗೆ ಬ್ರಾಂಡೆಡ್ ಶೂ ಮತ್ತು ಚಪ್ಪಲಿ ದೊರೆಯುತ್ತಿದೆ. 3000 ರೂಪಾಯಿ ಖರೀದಿ ಮಾಡಿದ್ರೆ ನಿಮಗೆ ಆಕರ್ಷಕ ಗಿಫ್ಟ್ ಹ್ಯಾಂಪರ್ ಲಭ್ಯವಿದೆ. ಬ್ಯಾಕ್ ಟು ಸ್ಕೂಲ್ ಆಫರ್ ನಡೀತಿದ್ದು, ಮಕ್ಕಳಿಗೆ ಬ್ಯಾಗ್ ಹಾಗೂ ಶೂ ಖರೀದಿ ಮಾಡಿದ್ರೆ 30% ಆಫರ್ ಇದೆ. ಇನ್ನೇಕೆ ತಡ? ಬೇಗ ಫೀಟ್ ಸ್ಟೈಲ್ ಶೋರೂಮ್ಗೆ ಭೇಟಿ ಕೊಡಿ. ನಿಮಗೆ ಬೇಕಾದ ವಸ್ತು ನಿಮಗೆ ಕೈಗೆಟುಕುವ ಬೆಲೆಯಲ್ಲಿ ಹೊಸ ಬ್ರಾಂಡೆಡ್ ಮತ್ತು ಶೂ ಅನ್ನು ಖರೀದಿ ಮಾಡಿ, ಆಫರ್ ನಿಮ್ಮದಾಗಿಸಿಕೊಳ್ಳಿ. ನೀವು ಸಂಪರ್ಕಿಸಬೇಕಾದ ವಿಳಾಸ: ವಿನಾಯಕ showroom opposite, more super market ಪಕ್ಕ, ಬೆಂಗಳೂರು ಮುಖ್ಯ ರಸ್ತೆ, ಚಿಂತಾಮಣಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9916326242. ಮತ್ತೊಂದು ನಂಬರ್ 6363228637.
ನಾನು ಗೆದ್ದಿದ್ದೀನಿ. ಇವತ್ತು ನನಗೆ 85, 80 ಮತಗಳು ಬಂದಿದೆ. ನಮ್ಮ ಪ್ರತಿಸ್ಪರ್ಧಿಯವರಿಗೆ 65 ಮತ ಬಂದಿದೆ. ನಾನು 15 ಮತಗಳಿಂದ ಜಯಗಳಿಸಿದ್ದೀನಿ. ಇದು ನಮ್ಮ ಪಕ್ಷದ ಗೆಲುವು. ನಮ್ಮ ಉಸ್ತುವಾರಿ ಮಂತ್ರಿಗಳಾದಂಥ ಎಂ ಸಿ ಸುಧಾಕರ್ ಅಣ್ಣವರು ಹಾಗೂ ನಮ್ಮ ಇಲ್ಲಿನ ಉಸ್ತುವಾರಿ ಸಚಿವರಾದಂಥ ಬೈರತಿ ಸುರೇಶ್ ಅಣ್ಣವರು, ಕೊತ್ತೂರು ಮಂಜಣ್ಣವರು, ಅನಿಲ್ ಅಣ್ಣವರು ಹಾಗೂ ನಮ್ಮ ಜಿಲ್ಲೆಯ ಸುಬ್ಬಾರೆಡ್ಡಿ ಅಣ್ಣವರು, ನಮ್ಮ ಪುಟ್ಟಸ್ವಾಮಿಗೌಡ ಅಣ್ಣವರು, ಶಿವಶಂಕರ ರೆಡ್ಡಿ ಅಣ್ಣವರು, ಶಿಡ್ಲಘಟ್ಟದ ಎಲ್ಲ ನಮ್ಮ ಮುಖಂಡರು ಸೇರಿ ಈ ಒಂದು ಜಯ ನನಗೆ ಸಿಕ್ಕಿದೆ. ಮುಂದಿನ ದಿನಗಳಲ್ಲಿ ಪಕ್ಷದ ಅಣತೆಯಂತೆ ನಾವು ಕೆಲಸ ಮಾಡ್ಕೊಂಡು ಹೋಗ್ತೀವಿ. ನಾವು ನಮಗೆ ಮತ ಕೊಟ್ಟು ಗೆಲ್ಲಿಸಿದಂಥ ಜನಗಳಿಗೆ ಯಾವ ರೀತಿ ನಾವು ಈ ಬ್ಯಾಂಕಿನಿಂದ ಸಹಾಯ ಮಾಡಬೇಕು, ಆ ರೀತಿ ನಾವು ಮುಂದಿನ ದಿನಗಳಲ್ಲಿ ನಾನು ಗೆದ್ದಿದ್ದೀನಿ. ಇವತ್ತು ನನಗೆ 85, 80 ಮತಗಳು ಬಂದಿದೆ. ನಮ್ಮ ಪ್ರತಿಸ್ಪರ್ಧಿಯವರಿಗೆ 65 ಮತ ಬಂದಿದೆ. ನಾನು 15 ಮತಗಳಿಂದ ಜಯಗಳಿಸಿದ್ದೀನಿ. ಇದು ನಮ್ಮ ಪಕ್ಷದ ಗೆಲುವು. ನಮ್ಮ ಉಸ್ತುವಾರಿ ಮಂತ್ರಿಗಳಾದಂಥ ಎಂ ಸಿ ಸುಧಾಕರ್ ಅಣ್ಣವರು ಹಾಗೂ ನಮ್ಮ ಇಲ್ಲಿನ ಉಸ್ತುವಾರಿ ಸಚಿವರಾದಂಥ ಬೈರತಿ ಸುರೇಶ್ ಅಣ್ಣವರು, ಕೊತ್ತೂರು ಮಂಜಣ್ಣವರು, ಅನಿಲ್ ಅಣ್ಣವರು ಹಾಗೂ ನಮ್ಮ ಜಿಲ್ಲೆಯ ಸುಬ್ಬಾರೆಡ್ಡಿ ಅಣ್ಣವರು, ನಮ್ಮ ಪುಟ್ಟಸ್ವಾಮಿಗೌಡ ಅಣ್ಣವರು, ಶಿವಶಂಕರ ರೆಡ್ಡಿ ಅಣ್ಣವರು, ಶಿಡ್ಲಘಟ್ಟದ ಎಲ್ಲ ನಮ್ಮ ಮುಖಂಡರು ಸೇರಿ ಈ ಒಂದು ಜಯ ನನಗೆ ಸಿಕ್ಕಿದೆ. ಮುಂದಿನ ದಿನಗಳಲ್ಲಿ ಪಕ್ಷದ ಅಣತೆಯಂತೆ ನಾವು ಕೆಲಸ ಮಾಡ್ಕೊಂಡು ಹೋಗ್ತೀವಿ. ನಾವು ನಮಗೆ ಮತ ಕೊಟ್ಟು ಗೆಲ್ಲಿಸಿದಂಥ ಜನಗಳಿಗೆ ಯಾವ ರೀತಿ ನಾವು ಈ ಬ್ಯಾಂಕಿನಿಂದ ಸಹಾಯ ಮಾಡಬೇಕು, ಆ ರೀತಿ ನಾವು ಮುಂದಿನ ದಿನಗಳಲ್ಲಿ ನಾವು.